ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗೌತಮ್ ಗಂಭೀರ್ ಅವರು I P L ಬಗ್ಗೆ ಮಾತಾಡಿದಾರೆ ಅಂತ ಹೇಳಬೇಕು. ಇಂಡೈರೆಕ್ಟಾಗಿ ನಮಗೆ ಹೇಳ್ದಂಗಿತ್ತು ಅಂತ ಹೇಳಬೇಕು. ಗೌತಮ್ ಗಂಭೀರ್ ಹೇಳಿರೋದು ಒಂಥರ ಆರ್ ಸಿ ಬಿಗೆ ಹೇಳ್ದಂಗಿತ್ತು ಅಂತ ಹೇಳಬೇಕು. ಏನಂತ ಹೇಳಿದ್ರೆ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಈ ವರ್ಷ ಆರ್ ಸಿ ಬಿ ತಂಡ ಕಪ್ಪು ಹೊಡಿತೆ ಅನ್ನೋದಾಯಿತು ಅಂದರೆ ಗುರು, ಈ ವಿಡಿಯೋ ಒಂದು ಲೈಕ್ ಮಾಡಿ ಅಂತ ಗುರು. ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ನೀವಂತರ ಆರ್ ಸಿ ಬಿ ತಂಡ ಈ ವರ್ಷ ಕಪ್ಪು ಹೊಡಿತಾ ಇದೆ ಅಂದರೆ ವಿಡಿಯೋ ಒಂದು ಲೈಕ್ ಮತ್ತು ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿ ಗುರು, ಕಮೆಂಟ್ಸ್ ಕಮೆಂಟ್ ಮಾಡಿ ಗುರು. ಗೌತಮ್ ಗಂಭೀರ್ ಅವರಿಗೆ ಸುಮ್ಮನಿಲ್ಲ ಅಂತಂದರೆ ಅವ್ರು ಏನಾರ ಒಂದು ಕೋಚ್ ಆಗು ಕೂಡ ಸುಮ್ಮನಿರೋಕ್ಕಾಗಲ್ಲ, ಪ್ಲೇಯರ್ ಆಗು ಕೂಡ ಸುಮ್ಮನಿರೋಕ್ಕಾಗಲ್ಲ. ಕೆಣಕ್ ಕೆಣಕತಾ ಇರ್ತಾರೆ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. ಮೇಲಾಗಿ ನಮ್ಮ ಕಿಂಗ್ ಕೊಹ್ಲಿನ ಕೆಣಕ್ತಾ ಇರ್ತಾರೆ ಅಂತ ಹೇಳ್ಬೇಕು. ಅದೇ ರೀತಿ ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ ಗೌತಮ್ ಗಂಭೀರ್ ಅವರು ಅಂತ ಹೇಳಬೇಕು. ಏನಂತ ಮಾತಾಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಗೌತಮ್ ಗಂಭೀರ್ ಅವರು ಸಿಂಪಲ್ ಆಗಿ ಹೇಳಿದರೆ I P L ಬಗ್ಗೆ ಅಂತ ಹೇಳ್ಬೇಕು. ನಾವು ಬೇಕಾದ್ರೂ ವರ್ಲ್ಡ್ ಕಪ್ನ ಬೇಕಾದ್ರೂ ಆರಾಮಾಗಿ ಗೆಲ್ಬೋದು, ಆದರೆ I P L ಟ್ರೋಫಿನ ಆರಾಮಾಗಿ ಗೆಲ್ಲಕ್ಕಾಗೋದಿಲ್ಲ ಅಂತ ಹೇಳ್ಬೇಕು. I P L trophy ಗೆಲ್ಲಬೇಕು ಅಂತಾರೆ ತಾಕತ್ತಿರಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿದ್ರೆ ಅಂತ ಹೇಳ್ಬೇಕು. ಒಟ್ಟಾರೆ I P ಎಲ್ನ ಗೆಲ್ಲೋದು ಸುಲಭ ಅಲ್ಲ. ಬೇಕಾದ್ರೆ ವರ್ಲ್ಡ್ ಕಪ್ ಬೇಕಾದ್ರೂ ಗೆಲ್ಬೋದು, I P L ಗೆಲ್ಲಕ್ಕಾಗೋದಿಲ್ಲ ಅಂತ ಹೇಳ್ಬೇಕು. ಇದೊಂಥರ ನಮಗೆ ಹೇಳ್ದಂಗೆ ಇತ್ತು ಅಂದ್ರೆ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಒನ್ ಟೈಮ್ ಕೂಡ ಟ್ರೋಫಿ ಗೆದ್ದಿಲ್ಲ ಅಂತ ಹೇಳ್ಬೇಕು. ಆದರೆ ನಾವು ಆರ್ ಸಿ ಬಿ ಗೌತಮ್ ಗಂಭೀರ್ ನಡುವೆ ಯಾವ ರೀತಿ ಇದೆ ಗೊತ್ತಿರ್ಬೋದು, ಜಿದ್ದ ಜಿದ್ದಿಲ್ಲ ಅಂತ ಹೇಳಬೇಕು. ಆದರೂ ಗುರು I P L ಗೆಲ್ಲೋದು ಸುಲಭ ಅಲ್ಲ ಅಂತ ಹೇಳ್ತೀನಿ ಗುರು. ತುಂಬಾ ಕಷ್ಟಪಡಬೇಕು ಅಂತ ಹೇಳ್ತೀನಿ. ಯಾಕಂತಾರೆ ಒಂದು ಇಂಟರ್ನ್ಯಾಷನಲ್ ಟೀಮ್ ತಾತು ಅಂದರೆ ಬೆಸ್ಟ್ ಬೌಲರ್ಸ್ಗಳು ಕಡಿಮೆ ಇರ್ತಾರೆ ಅಂತ ಹೇಳಬೇಕು. ಅಂದರೆ ಒಂದೇ ಬೆಸ್ಟ್ ಬೌಲರ್ಸ್ಗಳು ಈಗ ಇಂಡಿಯಾದವರೇ ಇದ್ದರೆ ಇಂಡಿಯಾದ ಬೆಸ್ಟ್ ಬೌಲರ್ಸ್ ಇರ್ತಾರೆ ಅಂತ ಹೇಳಬೇಕು. ಆದರೆ I P L ಅಂತ ಗುರು ಆಸ್ಟ್ರೇಲಿಯಾದವರು ಕೂಡ ಬೆಸ್ಟ್ ಬೌಲರ್ಸ್ ಇರ್ತಾರೆ ಮತ್ತು ಇಂಡಿಯಾದವರು ಬೆಸ್ಟ್ ಬೌಲರ್ಸ್ ಇರ್ತಾರೆ. ಈಗ ನೋಡ್ತಾ ಇರ್ಬೋದು, ಈಗ ಆರ್ ಸಿ ಬಿ ತಂಡದ ಉದಾಹರಣೆಗೆ ಸಿರಾಜ್ ಕೂಡ ಇದ್ದಾರೆ, ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಇದ್ದಾರೆ ಅಂತ ಹೇಳಬೇಕು, ಮತ್ತು ಫರ್ಗ್ಯೂಸನ್ ಇದ್ದಾರೆ. ಇವ್ರು ಮೂರು ಜನ ಒಗ್ಗೂಡಿತ್ತು ಅಂತಾರೆ ಆರ್ ಸಿ ಬಿ ತಂಡದ ಬೌಲಿಂಗ್ ಇನ್ನೂ ಕೂಡ ಬಲಿಷ್ಠ ಆಗುತ್ತೆ ಅಂತ ಹೇಳಬೇಕು. ಬ್ಯಾಟಿಂಗ್ ತಾತು ಅಂತಾರೆ Cameron Green, Faf du Plessis, Glenn Maxwell, Lomror ಮತ್ತು ರಜತ್ ಪಾಟೀದಾರ್ ಎಂತೆಂಥ ಬಿಗ್ ನೇಮ್ಗಳು ಬರ್ತವೆ ಅಂತ ನೀವೇ ನೋಡ್ತಾ ಇರ್ಬೋದು ಗುರು. ಈಗ ಇವನ್ನೆಲ್ಲರೂ ಕೂಡ I P L ಒಂದೇ ಇಂಟರ್ನ್ಯಾಷನಲ್ ಟೀಮಲ್ಲಿ ಇವೆಲ್ಲನೂ ಕೂಡ ನೋಡೋಕ್ಕಾಗೋದಿಲ್ಲ. ಒಂದೇ ಆಟ ಬೇರೆ ಬೇರೆ ದೇಶದಲ್ಲೆಲ್ಲ ಕೂಡ ಒಂದೇ ಟೀಮಲ್ಲಿ ನೋಡೋಕ್ಕಾಗೋದಿಲ್ಲ ಇಂಟರ್ನ್ಯಾಷನಲ್ ಅಂತ ಹೇಳ್ಬೇಕಾದ್ರೆ. I P L ಅಂತ ವೇದಿಕೆಯಲ್ಲಿ ನೋಡ್ಬೋದು, ಆದರೆ I P L ಗೆಲ್ಲೋದು ಸುಲಭ ಅಂತ ಸುಲಭ ಅಲ್ಲ ಅಂತ ನಾನು ಕೂಡ ಹೇಳ್ತೀನಿ. ನೀವೇ ಕನ್ಸ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್, ಈ ಸಾಂಗ್ ಗುರು.